ಎಲ್ಲರಿಗೂ ನಮಸ್ತೆ. Chayanas creations YouTube ಚಾನಲ್ಗೆ ಸ್ವಾಗತ. ನಾನು ಸುಮಾ. ನಾನಿವತ್ತು ಬಂದ್ಬಿಟ್ಟು ರುಚಿ ತುಂಬ ಸಾಫ್ಟಾಗಿ ರುಚಿಯಾದ ಚಕ್ಲಿನ ಯಾವ ರೀತಿ ಮಾಡೋದು ಅಂತ ನಾನು ಈ ಬ್ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಫುಲ್ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಂಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಇದು ಬಂದ್ಬಿಟ್ಟು ನಾವು ಈ 5 ವಸ್ತುಗಳನ್ನು ಯೂಸ್ ಮಾಡಿಕೊಂಡು ಚಕ್ಕಲಿ ಮಾಡೋದನ್ನ ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಬೌಲಷ್ಟು ಹುರ್ಗಡ್ಲೆ, ಒಂದು ಬೌಲಷ್ಟು ಅವಲಕ್ಕಿನ ತೊಗೊಂಡಿದ್ದೀನಿ ನಾನಿಲ್ಲಿ. ಆಮೇಲೆ ಸ್ವಲ್ಪ ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ಬಿಳಿ ಎಳ್ಳನ್ನ ಯಾವಾಗಲೂ ಹುರಿದ್ಬಿಟ್ಟು ಇಟ್ಕೊಂಡಿರ್ತೀನಿ, ಸೊ ಅದನ್ನೇ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಜೀರಿಗೆ ಮತ್ತು ಓಮ್ ಕಾಳನ್ನು ತೊಗೊಂಡಿದ್ದೀನಿ. ನೋಡಿ, ಓಮ್ ಕಾಳು ತೊಗೊಂಡಿದ್ದೀನಿ. ಮತ್ತು ಒಂದು ಬೌಲಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಸೊ ಒಂದು ಬೌಲಷ್ಟು ಅಕ್ಕಿ ಹಿಟ್ಟು ಆಯ್ತಲ್ವ. ಸೊ ಈ 5 ವಸ್ತುಗಳನ್ನು ತೊಗೊಂಡಿದ್ದೀನಲ್ಲ. ಸೊ ನಾನಿವಾಗ ಅವಲಕ್ಕಿನೂ ಮತ್ತು ಹುರ್ಗಡ್ಲೆನ ಸ್ವಲ್ಪ ಹೊತ್ತು ಬಿಸಿ ಮಾಡ್ಕೊತಾ ಇದ್ದೀನಿ. ಒಂದು 5 ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅಂದರೆ ಉಗುರು ಬೆಚ್ಚಗೆ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ನೀವು ಇದನ್ನು ಮುಟ್ಟಿ ನೋಡಿ ಕೂಡ ಬಿಸಿ ಆಗಿದೆ, ಸ್ವಲ್ಪ ಬಿಸಿ ಆದರೆ ಸಾಕು. ತುಂಬ ಬಿಸಿ ಮಾಡಿಕೊಂಡ್ರೆ ಅದು ಚಕ್ಕಲಿ ಕಟ್ ಕಟ್ ಹಾಕ್ತಾ ಇರುತ್ತೆ. ನೋಡಿ, ಸ್ವಲ್ಪ ಬಿಸಿ ಮಾಡಿಕೊಂಡು ನಾನು ಇದನ್ನು ಇವಾಗ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಗ್ರೈಂಡ್ ಆಗಿದೆ. ಸೊ ನಾನು ಇದನ್ನು ಜರಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ಹಸಿಟ್ಟು ಜರಡಿ ಇಟ್ಕೋತೀವಲ್ಲ, ಅದರಲ್ಲಿ ಜರಡಿ ಇಟ್ಕೋತಾ ಇದ್ದೀನಿ. ಸೊ ಏನಕ್ಕೆ ಜರಡಿ ಇಟ್ಕೋತಾ ಇದ್ದೀನಿ ಅಂದರೆ ಅದು ಹುರ್ಗಡ್ಲೆ ಹಾಕಿರೋದ್ರಿಂದ ಹಿಪ್ಪಲು ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಜರಡಿನ ಇಟ್ಕೋತಾ ಇದ್ದೀನಿ. ಸೊ ನೋಡಿ, ಇವಾಗ ನಾನು ಜರಡಿನ ಫುಲ್ ಫಿನಿಶ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಜರಡಿ ಹಿಡ್ದಾದ್ಮೇಲೆ ಹಿಟ್ಟು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೋಡಿ, ನಾವು ಮಿಲ್ ಮಾಡಿಸ್ಕೊಬಂದು ಮಿಲ್ಲಲ್ಲಿ ಯಾವ ಥರ ಇರುತ್ತೋ ಅದೇ ಥರ ಇರುತ್ತೆ. ಸೊ ನಾನಿವಾಗ ಇದಕ್ಕೆ ಒಂದು ಬೌಲಷ್ಟು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ಇನ್ನೂ ಅರ್ಧ ಬೌಲ್ನ ಆ್ಯಡ್ ಮಾಡ್ಕೋಬೋದು ನೀವು ಬೇಕಂದರೆ. ಇವಾಗ ಬೆಳ್ಳುಳ್ಳಿ ಏನದು ಬಿಳಿ ಎಳ್ಳನ್ನು ತೊಗೋತಾ ಇದ್ದೀನಿ. ಸೊ ನಾನಿಲ್ಲಿ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪೇನು ಹಾಕ್ಕೊಂಡಿಲ್ಲ, ಸುಮ್ಮನೆ ಪ್ಲೈನಲ್ಲಿ ಮಾಡ್ತಾಯಿದ್ದೀನಿ. ಸೊ ನೀವು ಬೇಕಂದರೆ ಬೆಳ್ಳುಳ್ಳಿ ಮತ್ತು ಕಡಲೆ ಬೀಜದ ಪುಡಿ ಅದನ್ನೆಲ್ಲ ಹಾಕೋಬೋದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರದ ಪುಡಿನ ಹಾಕೋತಾ ಇದ್ದೀನಿ ನಾನಿಲ್ಲಿ. ಸೊ ಇದನ್ನೆಲ್ಲ ಹಾಕ್ಕೊಂಡು ಮತ್ತೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಅರ್ಧ ಬೌಲಷ್ಟನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಆ್ಯಡ್ ಮಾಡಿಕೊಂಡು ಮತ್ತೆ ಮಿಕ್ಸಪ್ನ ಮಾಡ್ಕೋತಾ ಇದ್ದೀನಿ. ನಾವು ಇದನ್ನೆಲ್ಲ ಹಾಕ್ಕೊಂಡಿದ್ವಲ್ಲ, ಖಾರದ ಪುಡಿ, ಜೀರಿಗೆ ಮತ್ತು ಓಂಕಾಳು, ಅಕ್ಕಿ ಹಿಟ್ಟನ್ನು ಎಲ್ಲ ಕಡೆನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಹಿಟ್ಟನ್ನು. ಸೊ ಕೈಯಲ್ಲಿ ತುಂಬ ಚೆನ್ನಾಗಿ ಒಂದು 5 ನಿಮಿಷ ಮಿಕ್ಸಪ್ ಮಾಡಿಕೊಂಡ್ರೆ ತುಂಬ ಎಲ್ಲ ಕಡೆಯೂ ಉಪ್ಪು ಖಾರ ಹತ್ತುತ್ತೆ ಅಂತ ಹೇಳ್ಬಿಟ್ಟು ನಾನು ಫಸ್ಟೇ ಕೈಯಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ನಾನಿಲ್ಲಿ ಆಯಿಲ್ನ ಹಾಕೋತಾ ಇದ್ದೀನಿ. ಬಿಸಿ ಮಾಡಿರೋ ಆಯಿಲ್, ಸ್ವಲ್ಪ ತುಂಬ ಬಿಸಿ ಬೇಡ, ಸ್ವಲ್ಪ ಆಯಿಲ್ ಬಿಸಿ ಇರೋದನ್ನು ಹಾಕ್ಕೋಬೇಕಾಗತ್ತೆ. ನೀವು ತಣ್ಣಗಿರೋ ಆಯಿಲ್ನ ಹಾಕೋಬೇಡಿ, ಸ್ವಲ್ಪ ಆಯಿಲ್ನ ಬಿಸಿ ಮಾಡಿ ಹಾಕ್ಕೊಳ್ಳಿ. ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ತುಂಬ ಚೆನ್ನಾಗೂ ಇರುತ್ತೆ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಆಯಿಲ್ನ ಬಿಸಿ ಮಾಡಿ ಹಾಕೋತಾ ಇದ್ದೀನಿ. ಆಯಿಲ್ ಬಿಸಿ ಇದ್ದಿದ್ದರಿಂದ ನಾನು ಕೈಯಲ್ಲಿ ಕಲ್ಸೋಕೆ ಹೋಗಲಿಲ್ಲ, ನೀವು ಕೂಡ ಕೈಯಲ್ಲಿ ಕಲಿಸ್ಬೇಡಿ. ನಾನು ಸ್ಪೂನಲ್ಲಿ ಬಿಸಿ ಮಿಕ್ಸಪ್ ಮಾಡ್ಕೊಂಡ್ಮೇಲೆ ನೋಡಿ ಈ ಥರ ಇರುತ್ತೆ. ಸ್ವಲ್ಪ ಇವಾಗ ತಣ್ಣಗಾಗಿತ್ತು, ಅದಕ್ಕೆ ಕೈಯಲ್ಲಿ ಮುಟ್ಟಿ ತೋರಿಸ್ತಾ ಇದ್ದೀನಿ. ಆಮೇಲೆ ಅದು ಆಯಿಲ್ ಎಲ್ಲ ಕಡೆ ಮಿಕ್ಸ್ ಆದಮೇಲೆ ಇದಕ್ಕೆ ಸ್ವಲ್ಪ ನೀರನ್ನು ಸ್ವಲ್ಪನೇ ಆ್ಯಡ್ ಮಾಡ್ಕೊತ ನಾನು ಹಿಟ್ಟನ್ನು ಕಲಿಸ್ಕೋತಾ ಇದ್ದೀನಿ. ಸೊ ಒಂದೇ ಸಲ ಆಯಿಲ್ನ ಹಾಕೊಳಕ್ಕೆ ಹೋಗಬೇಡಿ, ಏಕೆಂದರೆ ಅದು ತೆಳ್ಳಗಾಗೋಗ್ಬಿಟ್ರೆ ಹಿಟ್ಟು ಮತ್ತು ಆ ಚಕ್ಲಿನ ಮಾಡೋದಕ್ಕೆ ಬರಲ್ಲ. ಅದಕ್ಕೆ ನಾನು ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡ್ತಾ ಆ್ಯಡ್ ಮಾಡ್ತಾ ಹಿಟ್ಟನ್ನು ಕಲಿಸ್ಕೋತಾ ಇದ್ದೀನಿ. ನೋಡಿ ನಿಮಗೆ ಎಷ್ಟು ನೀಟಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ನೀವು ಚೆನ್ನಾಗಿ ಮಿದಿಬೇಕು ಇದನ್ನು, ತುಂಬ ಚೆನ್ನಾಗಿ ಮಿದ್ದಷ್ಟು ಮತ್ತು ಚೆನ್ನಾಗಿ ಸಾಫ್ಟಾಗಿ ನೀಟಾಗಿ ಬರುತ್ತೆ. ನೀವೇನಾದರೂ ನೀಟಾಗಿ ಮಿದ್ದಿಲ್ಲ ಅಂದರೆ ಚಕ್ಲಿ ಕಟ್ ಕಟ್ ಆಗುತ್ತೆ, ಅಂದರೆ ರೌಂಡ್ ರೌಂಡಾಗಿ ಬರಲ್ಲ, ಉದ್ದುದ್ದಕ್ಕೆ ಕಟ್ ಕಟ್ ಆಗ್ತಾ ಇರುತ್ತೆ, ರೌಂಡಾಗೆ ಮಾಡೋಕ್ಕೆ ಬರಲ್ಲ. ಹಾಗಾಗಿ ತುಂಬ ಸಾಫ್ಟಾಗಿ ಚೆನ್ನಾಗಿ ಮಿದ್ದುಬಿಟ್ಟು ಹಿಟ್ಟನ್ನು ಕಲಿಸ್ಕೊಳ್ಳಿ. ನೋಡಿ ನಾನು ಎಷ್ಟು ನೀಟಾಗಿ ಮಿದ್ದಿದ್ದೆ. ಸೊ ಇದನ್ನು ನಾನಿವಾಗ ಮುಚ್ಚಿಡ್ತಾ ಇದ್ದೀನಿ. ಒಂದು 10-20 ಮಿನಿಟ್ಸು ನಾವು ಇದನ್ನು ಮುಚ್ಚಿಟ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ 20 ಮಿನಿಟ್ಸ್ ಆಗಿತ್ತಲ್ವ. ಸೊ ನಾನು ಚಕ್ಲಿ ಒಳ್ಳಿಗೆ ಹಿಟ್ಟನ್ನು ಹಾಕ್ಕೊಂಡು ಇವಾಗ ಚಕ್ಲಿನ ನಾನಿಲ್ಲಿ ಕಲ್ ಮೇಲೆ ರೌಂಡುಗೆ ಮಾಡ್ಕೋತಾ ಇದ್ದೀನಿ ಚಕ್ಲಿ ಆಕಾರದಲ್ಲಿ. ನೀವು ಬೇಕಾದರೆ ಕಡ್ಡಿ ಥರನೂ ಕೂಡ, ಕಡ್ಡಿ ಚಕ್ಲಿ ಥರನೂ ಕೂಡ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ನೀವಿಲ್ಲಿ ಚಿಕ್ಕ ಪ್ಲೇಟ್ ಇಟ್ಕೊಂಡು ಪ್ಲೇಟ್ ಮೇಲೂ ಕೂಡ ಚಕ್ಲಿನ ಬಿಟ್ಕೋಬೋದು. ನಾನಿಲ್ಲಿ ಕಲ್ ಮೇಲೆ ಒಂದೇ ಸಲ ಬಿಟ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಬರ್ತಿತ್ತು ನೋಡಿ. ನನಗೆ ಎಲ್ಲೂ ಕೂಡ ಕಟ್ ಕಟ್ ಹಾಕ್ತಾ ಇರಲಿಲ್ಲ. ನಾನು ಚಿಕ್ಕ ಚಿಕ್ಕದಾಗೆ ಮಾಡೋಣ ಅಂತ ಹೇಳ್ಬಿಟ್ಟು ಚಿಕ್ಕ ಚಿಕ್ಕದಾಗೇ ಮಾಡ್ಕೋತಾ ಇದ್ದೆ ಚಕ್ಲಿ ಶೇಪಲ್ಲಿ ರೌಂಡುಗೆ. ಸೊ ಅಂದರೆ ಪ್ರೆಸೆಂಟೇಷನ್ ಚೆನ್ನಾಗಿರುತ್ತೆ, ಮತ್ತು ತಿನ್ನೋದಕ್ಕೂ ಯಾರಾದರೂ ಬಂದರೆ ಕೊಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಇವಾಗ ಹೆಂಗೂ ಮಕ್ಕಳಿಗೆ ರಜೆ ಹಾಲಿಡೇಸ್ ಇದೆಯಲ್ಲ, ಸೊ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಚಕ್ಲಿನ, ತುಂಬ ಚೆನ್ನಾಗಿ ಬರುತ್ತೆ. ಸೊ ನೀವು ಯಾವ ರೀತಿ ನಿಮ್ಮ ಇದನ್ನ ಬಿಟ್ಟು ಬೇರೆ ಥರ ಚಕ್ಲಿ ಮಾಡೋದಿದ್ರೆ ಅದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿರಿ. ನಾವಿನ್ನೂ ಏನಾದರೂ ಆ್ಯಡ್ ಮಾಡ್ಕೋಬೋದಿತ್ತು ಅಂದ್ರೂ ಅದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನಾನು ಮಾಡಿರೋದು ಚಕ್ಲಿ ಅಂತ ಹೇಳ್ಬಿಟ್ಟು. ನಾನು ಒಂದು ಚಿಕ್ಕದು ಒಂದು ದೊಡ್ಡದನ್ನೇ ಮಾಡ್ತಾಯಿದ್ದೀನಿ. ಸೊ ನೋಡಿ, ಅಂದರೆ ಫುಲ್ಲು, ಅಂದರೆ ಅದು ಫುಲ್ ಹಾಕ್ಕೊಂಡಿದ್ನಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹಿಟ್ಟು, ಅಂದರೆ ಚಕ್ಲಿ ನೋಡಿ ಹೇಳ್ಬಿಟ್ಟು. ಸೊ ನಾನಿವಾಗ ಇದನ್ನು ಒಂದೊಂದೇ ನೋಡಿ ಎತ್ಕೊಳ್ಳೋಕ್ಕೂ ಕೂಡ ಎಷ್ಟು ನೀಟಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ನೋಡಿ ಇವಾಗ ನಾನು ಎತ್ಕೊಂಡು ಆಯಿಲಿಗೆ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಿದೆ. ಅಂದರೆ ಎಣ್ಣೆನೂ ಕೂಡ ನೀವು ತುಂಬ ಬಿಸಿ ಮಾಡಿದ್ರೆ ಬೇಗ ಕಪ್ಪಾಗುತ್ತೆ ಮತ್ತು ಒಳಗಡೆ ಬೇಯಲ್ಲ, ಅಂದರೆ ಚಕ್ಲಿ ಬೇಯಲ್ಲ. ಸೊ ಹಾಗಾಗಿ ತುಂಬ ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಎಣ್ಣೆನ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಚಕ್ಲಿನ ಬೇಯಿಸಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗೆ ಬೇಯ್ತಿದೆ ಅಂತ ಹೇಳ್ಬಿಟ್ಟು ನಾನು ಎಣ್ಣೆಗೆ ಹಾಕಿದ್ದೀನಿ ಇವಾಗ. ಸೊ ನೋಡಿ ಇವಾಗ ಬೆಂದಿರೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗೆ ಬೆಂದಿದೆ ಅಂತ ಹೇಳ್ಬಿಟ್ಟು ಚಕ್ಲಿ. ಸೊ ನೋಡಿ ಎಷ್ಟು ಚೆನ್ನಾಗೆ ಆಗಿದೆ. ಬ್ರೌನ್ ಕಲರ್ ಬರೋವರೆಗೂ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೀವು ತುಂಬ ಇದು ಮಾಡೋಕ್ಕೋದ್ರೆ ಚಕ್ಲಿ ಸೀದೋಗುತ್ತೆ, ಯಾಕೆಂದರೆ ಇಲ್ಲಿ ಬರೀ ಹುರ್ಗಡ್ಲೆ ಅವಲಕ್ಕಿ ಆಗಿರೋದ್ರಿಂದ ಸ್ವಲ್ಪ ಬೇಗ ಇದಾಗುತ್ತೆ. ನೋಡಿ ಎಷ್ಟು ನೀಟಾಗೆ ಆಗಿದೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ನಾನು ಲೋ ಫ್ಲೇಮಲ್ಲೇ ಬೇಯಿಸ್ತಾ ಇದ್ದೀನಿ. ಇದನ್ನು ತುಂಬ ಹೈ ಫ್ಲೇಮಲ್ಲಿ ಬೇಯಿಸೋಕೆ ಹೋಗಬೇಡಿ, ತುಂಬ ಬೇಗ ಕಪ್ಪಾಗೋಗ್ಬಿಡುತ್ತೆ, ಅಂದರೆ ಸೀದೋಗುತ್ತೆ, ಅದೊಂದು ಕರುಮ್ ಕರುಮ್ ಅನ್ನೋ ಥರ ಬರಲ್ಲ. ನೋಡಿ ಇವಾಗ ಆಗಿದೆ.
ಸೊ ನಾನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಫೈನಲಿ ರೆಡಿ ಆಗಿದೆ ನೋಡಿ, ಬ್ರೌನ್ ಕಲರ್ ಬಂದಿದೆ. ಸೊ ನಾನಿವಾಗ ಇದನ್ನು ತೆಗಿತಾ ಇದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮತ್ತು ನನಗೆಲ್ಲೂ ಕೂಡ ಕಟ್ಟಾಗಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನಾನು ಎಳ್ಳು ಜಾಸ್ತಿ ಆಗಿದ್ನಲ್ಲ ನೋಡಿ, ನಿಮಗೆ ಕಾಣ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅದು ಎಳ್ಳು ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನಿಲ್ಲಿ ಸ್ವಲ್ಪ ಎಳ್ಳನ್ನು ಜಾಸ್ತಿ ಹಾಕ್ಕೊಂಡಿದ್ದೆ ನೋಡಿ. ಇವಾಗ ನಿಮಗೆ ಮುರಿದ್ಬಿಟ್ಟು ತೋರಿಸ್ತೀನಿ ಎಷ್ಟು ಈಸಿಯಾಗಿ ಮುರಿಬೋದು ಮತ್ತು ಎಷ್ಟು ಚೆನ್ನಾಗಿ ಅಂದರೆ ತಿನ್ನೋದಕ್ಕೂ ಕೂಡ ಸಾಫ್ಟಾಗಿದೆ, ತುಂಬ ಗಟ್ಟಿ ಕೂಡ ಇಲ್ಲ ಇದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನೀವು ನಿಮ್ಮ ಮನೇಲಿ ಒಂದು ಸಲ ಇದನ್ನು ಟ್ರೈ ಮಾಡಿ ನೋಡಿ, ಯಾವ ರೀತಿ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. Thank you.